CM 1 lakh housing, Bengaluru, ರಾಜೀವ್ ಗಾಂಧಿ ವಸತಿ 1 BHK flat. ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ, 1 BHK flat. Friend, ಇದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ಟುತ್ತಿರುವಂತಹ 1 BHK flat, G+3 ಹಂತದಲ್ಲಿ ನಿರ್ಮಾಣ ಆಗ್ತಿರುವಂತಹ 1 BHK flat. Friend, ಇದು ನಿಮಗೆ ತೋರಿಸ್ತಾ ಇರೋದು KoluVARAyANA HALLI ಅಂತ. KoluVARAyANA HALLI YelanK ಕ್ಷೇತ್ರದಲ್ಲಿ ಬರುತ್ತೆ. ಫ್ರೆಂಡ್, ನಿಮಗೆ ಸ್ಕ್ರೀನ್ ಮೇಲೆಲ್ಲ ತೋರಿಸ್ತಾ ಇದ್ದೀನಿ. ಫ್ರೆಂಡ್, ಇದು G+3 ಹಂತದಲ್ಲಿ ನಿರ್ಮಾಣ ಆಗ್ತಿರೋದು. ಈಗ ಹೊಸದಾಗಿ ವೆಬ್ಸೈಟಲ್ಲಿ ಬಿಟ್ಟಿರುವಂಥ, ಸುಮಾರು ದಿನ ಆಗಿದೆ ಸದ್ಯಕ್ಕೆ ಬಿಟ್ಟಿರುವಂಥ G+3 ಹಂತದಲ್ಲಿ ನಿರ್ಮಾಣ ಆಗ್ತಿರೋದು. ಅಡುಗೆ ಮನೆ, ಬೆಡ್ರೂಮು. ಫ್ರೆಂಡ್, ಇಲ್ಲಿ ಏನು G+3 ಹಂತದಲ್ಲಿ ಎದುರು ಬದ್ರ ಈ ಕಡೆ ಎರಡು, ಆ ಕಡೆ ಎರಡು, ನಾಲ್ಕು ಮನೆ ಯಾವ ಥರ ನಿರ್ಮಾಣ ಆಗ್ತವೆ. ಎಸ್ ಫಾರ್ ಎಕ್ಸಾಂಪಲ್ಲು ಅಗ್ರಹಾರಪಾಳ್ಯ 29 ಆಗಿರ್ಬೋದು, ಉಣ್ಣಿಗೆರೆ ಆಗಿರ್ಬೋದು, ಆ ಥರ ಶೆಟ್ಟಿಹಳ್ಳಿ, ಈ ಥರ ಫೇಸ್ ಟು ಫೇಸ್ ಈ ಕಡೆ ಎರಡು, ಆ ಕಡೆ ಎರಡು, G+3 ಹಂತದಲ್ಲಿ ನಿರ್ಮಾಣ ಆಗ್ತಿರುವಂಥ ಫ್ಲ್ಯಾಟ್. ಫ್ರೆಂಡ್, ಈ ಜಾಗ ಬರೋದು ಯಲಹಂಕ ಕ್ಷೇತ್ರದ ದೊಡ್ಡಬಳ್ಳಾಪುರ ರಸ್ತೆ, ಮಧುರೆ ಹೋಗೋ ರಸ್ತೆ ಹತ್ರ ಸಿಗುವಂಥ, ಮಧುರೆ ಹೋಗುವಂಥ ರಸ್ತೆಯಲ್ಲಿ ಸಿಗುವ ಕಾರ್ಕಳ ಸಮೀಪದಲ್ಲಿರುವಂತಹ KoluVARAyANA HALLI ಅಂತ ಫ್ರೆಂಡ್. ಇದು ನೋಡಿ ಫ್ರೆಂಡ್, ಇಲ್ಲಿ ಹಾಲು, ಬೆಡ್ರೂಮು ಎಲ್ಲ ಇಲ್ಲಿ ಒಂಥರ ಇತ್ತೀಚೆಗೆ ಏನು G+3 ಅಂತ ಕಟ್ತಾರೋ ಅದೇ ಥರ ನಿರ್ಮಾಣ ಆಗ್ತಾಯಿದೆ. ಫ್ರೆಂಡ್, ಈ ಸದ್ಯದಲ್ಲೇ ಈಗ ಒಂದು ಸ್ವಲ್ಪ ನಾನು ಹೋದಾಗ ಕೆಲಸ ನಿಂತಿದೆ, ಬೀಮ್ ಹಾಕಿದ್ವಿ, ಕ್ಯೂರಿಂಗ್ ಆಗಬೇಕು ಅಂತ ತಿಳಿಸಿದ್ದಾರೆ. ಇನ್ನೊಂದು ವೀಕ್ ಒಳಗೆ ನಾವು ಇಲ್ಲಿ ಕೆಲಸ ಶುರು ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಫ್ರೆಂಡ್, ಇದು 96 ಮನೆಗಳು ಮಾತ್ರ ಇಲ್ಲಿ ನಿರ್ಮಾಣ, ಜಾಸ್ತಿ ಆಗಿಲ್ಲ. ಕೇವಲ 96 ಮನೆಗಳು ಮಾತ್ರ ಇಲ್ಲಿ ನಿರ್ಮಾಣ ಆಗಿದ್ದಾವೆ. ನಿಮ್ಗೆ ಏನಾರ ಇಷ್ಟ ಆಗಿದರೆ ನೀವು ತಗೊಬೋದು ಫ್ರೆಂಡ್. ನಿಮ್ಮ ಹತ್ತಿರ ಇರುವಂಥ ಶಾಸಕರ ಆದಂಥ ವಿಶ್ವನಾಥ್, ಯಲಹಂಕ ಕ್ಷೇತ್ರ ಶಾಸಕರ ಹತ್ರ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಆನ್ಲೈನ್ ನೇರವಾಗೂ ಸಹ ಅರ್ಜಿ ಸಲ್ಲಿಸ್ಬೋದು. ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್, ಇದು ಇದು ಸಮೀಪದಲ್ಲಿರುವಂಥ ಮುದುಕದ ಹಳ್ಳಿ. ಫ್ರೆಂಡು, ರೀಸೆಂಟಾಗಿ ಮುದುಕದಹಳ್ಳಿ ಕ್ಯಾಚ್ ಮಾಡೋಣ ಅಂತ ಹೋದೆ. ಫ್ರೆಂಡು, ಆ ಗಾಡಿ ಪಂಚರ್ ಆಯಿತು. ಬಟ್ ಅಲ್ಲಿ ನಾನು ವಿಸಿಟ್ ಮಾಡೋಕ್ಕೆ ಬರಲಿಲ್ಲ. ಯಾಕೆಂದರೆ ಈ ಕಡೆ ಪಂಚರ್ ಶಾಪ್ ಸಿಗೋದೇ ಕಷ್ಟ ಆಗಿತ್ತು. ಪಂಚರ್ ಹಾಕ್ಸ್ಕೊಂಡು ನಾನು ನೆಕ್ಸ್ಟ್ ನೆಲಮಂಗ್ಲಕ್ಕೆ ಹೋಗ್ಬೇಕು ಅಂದಾಗ ಅಲ್ಲಿ ತುಂಬ ಲೇಟ್ ಆಯಿತು. ಹಾಗಾಗಿ ನಾನು ಆ ಕಡೆ ಹಿಡ್ಕಾಲ್ಪುರ ಆಗಿರ್ಬೋದು, ಮುದುಕದಹಳ್ಳಿ ಆಗಿರ್ಬೋದು, ಗೌಡ್ನಹಳ್ಳಿ ಆಗಿರ್ಬೋದು, ಇವೆಲ್ಲ ಸರೌಂಡಿಂಗ್ ಮಾಡೋಣ ಅಂತ ಹೋದೆ. ಬಟ್ ಅಲ್ಲಿ ಪ್ರಾಬ್ಲಮ್ ಆಗೋದ್ರಿಂದ ನಾನು ಆ ಕಡೆ ವೆಯ್ಟ್ ಮಾಡಲಿಲ್ಲ. ನೆಕ್ಸ್ಟ್ ನಿಮ್ಗೆ ಗ್ಯಾರಂಟಿಯಾಗಿ ಆ ಸೈಡಲ್ಲಿ ನಿಮಗೆ ಪ್ರತಿಯೊಂದು ಡೀಟೇಲ್ಸ್ ಕೊಡ್ತೀನಿ. ಫ್ರೆಂಡ್, ಈ ಸದ್ಯಕ್ಕೆ ಈಗ KoluVARAyANA HALLI video ನಿಮಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಫ್ರೆಂಡ್, ಇನ್ನು ಕೇವಲ 96 ಮನೆಗಳು ನಿರ್ಮಾಣ ಮಾತ್ರ ಈ ಜಾಗದಲ್ಲಿ ನಿರ್ಮಾಣ ಆಗ್ತಾ ಇದ್ದಾವೆ. ನೋಡಿ, ಇಲ್ಲಿ ಬೀಮ್ ಹಾಕಿದ್ದಾರೆ. ಹತ್ತತ್ರ ಬೀಮ್ ಹಾಕ್ಕೊಂಡು ಇಲ್ಲಿ ಬಾಕ್ಸ್ ಮೂಡಿಸ್ತಾ ಇದ್ದಾರೆ ಈ ಜಾಗದಲ್ಲಿ.